ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮನೆಯಲ್ಲಿ ಸಾತ್ವಿಕತೆ ನೆಲೆಸಿ ಮನೆ ಅಭಿವೃದ್ಧಿ ಆಗಬೇಕು, ಸಾಲಗಳೆಲ್ಲ ತೀರಬೇಕು, ಲಕ್ಷ್ಮೀ ಕಟಾಕ್ಷ ಆಗಬೇಕು ಅಂದರೆ ವಾರದ 7 ದಿನಗಳು ಬಿಡಬೇಕಾದಂಥ 7 ರಂಗೋಲಿಗಳನ್ನು ತಿಳಿಸ್ಕೊಡ್ತೀನಿ.
ಇಲ್ಲಿ ಮಧ್ಯದಲ್ಲಿ ಶ್ರೀಕಾರವನ್ನು ಬರೀಬೇಕು.
ಇದನ್ನು ಪೂಜಾ ರೂಮಲ್ಲಾಗಿರ್ಬೋದು ಅಥವಾ ತುಳಸಿ ಕಟ್ಟೆ ಮುಂದೆ ಬಿಟ್ಟಷ್ಟು ನಿಮಗೆ ರಂಗೋಲಿ ಪುಡಿಯಿಂದ ಬಿಡಬೇಕು. ಈ ರೀತಿ ಪ್ರತಿನಿತ್ಯ ಬಿಡೋದ್ರಿಂದ ನಿಮಗೆ ಲಕ್ಷ್ಮೀ ಕಟಾಕ್ಷ ಆಗ್ತಕ್ಕಂಥದ್ದು.
ಅಷ್ಟೇ. ನೀವು ಯಾವುದೇ ರಂಗೋಲಿ ಬಿಟ್ಟರು ಮೊದಲನೇದಾಗಿ ಶ್ರೀಕಾರವನ್ನು ಬರೀಬೇಕಾಗುತ್ತೆ. ನಾನು ವಿಡಿಯೋದಲ್ಲೂ ಹಾಕಿದ್ದೀನಿ. ಮೊದಲನೇದಾಗಿ ಒಂದು ವೃತ್ತ ಸರ್ಕಲ್ ಹಾಕೋಬೇಕು, ಅದಾದಮೇಲೆ ಮತ್ತೊಂದು ಸರ್ಕಲ್. ಇಲ್ಲಿ ಶ್ರೀಕಾರ ಅಥವಾ ನಾವು ಓಂಕಾರವನ್ನು ಬರ್ಕೋಬಹುದು. ನಾನು ಓಂಕಾರವನ್ನು ಬರಿತಾ ಇದ್ದೀನಿ. ಈ ರೀತಿಯಾಗಿ ಟೋಟಲ್ 8 ಲೈನ್ಸ್ ಅನ್ನು ಹಾಕೊಳ್ಬೇಕು. ಈ ರಂಗೋಲಿಗಳನ್ನು ನೀವು ಪೂಜಾ ರೂಮಲ್ಲಿ ಬಿಡಬಹುದು ಅಥವಾ ತುಳಸಿ ಕಟ್ಟೆ ಮುಂದೆ ಬಿಡಬಹುದು. ನಂತರ ಈಗ ಬುಧವಾರ ರಂಗೋಲಿ. I hope ಕಾಣಿಸ್ತಿದೆ ಅಲ್ವಾ? ಇದು ಬುಧವಾರ ಈ ರೀತಿಯಾಗಿ ಬಿಡಬೇಕು. ಒಂದು ನಕ್ಷತ್ರವನ್ನ ಈ ರೀತಿಯಾಗಿ ಬರ್ಕೊಳ್ಬೇಕು. ನಾನು ಜಸ್ಟ್ ರಫ್ ಆಗಿ ತೋರಿಸ್ತಾ ಇದ್ದೀನಿ. ಶುಕ್ರವಾರಕ್ಕೆ ಮೊದಲು ರಂಗೋಲಿಗೆ ನೀವು ಮೊದಲು ಈ ಥರ ಒಂದು ಬಾಕ್ಸ್ ಹಾಕೋಬೇಕು. ಅದಾದಮೇಲೆ 4 ದಿಕ್ಕಿಗೂ 3 ಲೈನ್ಸ್ ಹಾಕೋಬೇಕು. 1 2 3, 1 2 3, 1 2 3, 1 2. ಓಕೆನಾ? ಈಗ ಲೈನ್ಸ್ನ ಜಾಯಿನ್ ಮಾಡಬೇಕು. ಸೊ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಜಾಯಿನ್ ಮಾಡೋದು ನಿಮಗೆ ಕಷ್ಟ ಆಗಬಹುದು. ಈ ಲೈನ್ ಇದೆಯಲ್ಲ, ಇಲ್ಲಿಂದ
ಹೀಗೆ ಎಲ್ಲನೂ ಜಾಯಿನ್ ಮಾಡಬೇಕು. Then ಎರಡನೇ ಲೈನಿಂದ ಮತ್ತು ಎರಡನೇ ಲೈನಿಗೆ ಹೀಗೆ, ನಂತರ ಕೊನೆ ಲೈನಿಂದ ಕೊನೆ ಲೈನಿಗೆ ಹೀಗೆ ಎಲ್ಲನೂ ಜಾಯಿಂಟ್ ಆಗಬೇಕು. ನಂತರ ಸೇಮ್ ಮೂರನೇ ಲೈನಿಂದ ಹೀಗೆ, ಅದಾದಮೇಲೆ ಎರಡನೇ ಲೈನಿಂದ ಹೀಗೆ, ಕೊನೆ ಲೈನಿಂದ ಹೀಗೆ ಎಲ್ಲ ಲೈನ್ಸ್ ಜಾಯಿಂಟ್ ಮಾಡಬೇಕು. ನಂತರ ಆಯ್ತಲ್ವಾ? ಈಗ ಈ ಕೊನೆ ಲೈನಿಂದ
ಹಾಂ ಸರ್.
ಈ ಕೊನೆ ಲೈನ್ಗೆ ಜಾಯಿನ್ ಮಾಡಬೇಕು ಹೀಗೆ. ನಂತರ ಎರಡನೇ ಲೈನಿಂದ ಈ ಕಡೆ ಇರೋ ಎರಡನೇ ಲೈನ್ಗೆ ಕಾಣಿಸ್ತಿದೆ ಅಲ್ವಾ? ಇನ್ನೊಮ್ಮೆ ತೋರಿಸ್ತಾ ಇದ್ದೇನೆ. ಈ ಲೈನಿಂದ ಇಲ್ಲಿಗೆ ಒಂದು ಅಂತ, ಎರಡನೇ ಲೈನಿಂದ ಎರಡನೇ ಲೈನ್ಗೆ, ಹಾಗೆ ಕೊನೆ ಲೈನಿಂದ ಕೊನೆ ಲೈನ್ಗೆ, ಹೀಗೆ ಎಲ್ಲನೂ ಜಾಯಿನ್ ಮಾಡಬೇಕು. ನೋಡಿ, ಈ ಕೊನೆ ಲೈನಿಂದ ಇಲ್ಲಿಗೆ ಒಂದು, ಎರಡನೇ ಲೈನಿಂದ ಎರಡನೇ ಲೈನು, ಕೊನೆ ಲೈನಿಂದ ಕೊನೆ ಲೈನ್. ನಂತರ ಸೇಮ್ ಈ ಮೊದಲನೇ ಲೈನಿಂದ ಮೊದಲನೇ ಲೈನ್ ಹೀಗೆ. ನಾನು ಬರೆದು ತೋರಿಸ್ತಾ ಇದ್ದೀನಿ, ನೀವು ರಂಗೋಲಿ ಪುಡಿಯಿಂದ ಬಿಡಿ. ನಂತರ ಎರಡನೇ ಲೈನಿಂದ ಹೀಗೆ, ನಂತರ ಕೊನೆಯದಾಗಿ ಕೊನೆಯ ಲೈನ್. ಇಷ್ಟೇ. ಇನ್ನು ಮಧ್ಯದಲ್ಲಿ ನೀವು ಶ್ರೀಕಾರವನ್ನು ಬರಿಬಹುದು. ಕೊನೆಯದಾಗಿ Kannada ದಲ್ಲಾದರೂ ಬರಿಬಹುದು. ನಾನು ದೊಡ್ಡದಾಗಿ ಬರಿತಾ ಇದ್ದೀನಿ.
ಇದು ಶುಕ್ರವಾರ ಈ ರೀತಿ ಆಗಬೇಕು. ನಂತರ ಶನಿವಾರದ ರಂಗೋಲಿ ನೋಡಿಬಿಡೋಣ. ಶನಿವಾರಕ್ಕೆ ತುಂಬ ಸಿಂಪಲ್. ಮೊದಲನೇದಾಗಿ ಒಂದು ಚಿಕ್ಕ ಸರ್ಕಲನ್ನು ಹಾಕ್ಕೊಳ್ಳಿ. ನಂತರ ಹೂ ರೀತಿ 5 ದಳಗಳನ್ನು ಬರಿಬೇಕು. ಓಕೆನಾ? ಇದಾದ ಮೇಲೆ 2 ಸರ್ಕಲ್ ಹೀಗೆ. ಒಂದಾದ ನಂತರ 4 ದಳಗಳನ್ನು ಬರಿಬೇಕು. ಇದಾದ ಮೇಲೆ ಸರಿಯಾಗಿ ನೋಡ್ಕೊಳ್ಳಿ, ಈ ರೀತಿ. ನಿಮಗೆ ಬರೆಯೋಕ್ಕೆ ಬರಲಿಲ್ಲ ಅಂದರೆ ಒಂದು ಫೋಟೋನೂ ಹಾಕಿರ್ತೀನಿ ನಾನು ಕೊನೆಯದಾಗಿ ಎಲ್ಲ ರಂಗೋಲಿಗಳಾದಮೇಲೆ. ಸೊ ವಿಡಿಯೋನ ಸರಿಯಾಗಿ ನೋಡಿರಿ. ಕೊನೆಯದಾಗಿ ಆ ಕಡೆ ಈ ಕಡೆ. ಇಷ್ಟೆ. ಓಕೆನಾ? ಇದ್ದೀನಿ. ಭಾನುವಾರ ತುಂಬ ಸಿಂಪಲ್. ಮೊದಲನೇದಾಗಿ ಒಂದು ತ್ರಿಭುಜವನ್ನು ಬರ್ಕೊಳ್ಬೇಕು, ಇಷ್ಟು ಮಾತ್ರನೇ. ಇಲ್ಲಿ ಶ್ರೀಕಾರವನ್ನು ಬರಿಬೇಕು. ನಂತರ ಹೀಗೆ ಒಂದು ಹಾರ್ಟ್ ಶೇಪ್ ಹೀಗೆ ಬರೆದ್ಬಿಟ್ಟು ಇದು ಕಂಪಲ್ಸರಿ ಹೀಗೆ ಬರೆಯೋದು ಇಷ್ಟೆ. ಈ ಥರ ಬರೋ ನೀವು ಮನೆಯಲ್ಲಿ ಅಥವಾ ಪೂಜಾ ರೂಮಲ್ಲಿ ಬರೆಯೋದ್ರಿಂದ, ತುಳಸಿ ಕಟ್ಟೆಯಲ್ಲಿ ಬರೆಯೋದ್ರಿಂದ ದಂಪತಿ ಕಲಹಗಳು ನಿವಾರಣೆ ಆಗುತ್ತೆ. ಇನ್ನು ಹೊಸ್ತಿಲಿಗೆ ಸಿಂಪಲಾಗಿ ತೋರಿಸ್ಬಿಡ್ತೀನಿ. ಹೊಸ್ತಿಲು ರಂಗೋಲಿ ಅದಕ್ಕೆ ಇನ್ನೊಂದು ವಿಡಿಯೋನು ಮಾಡ್ತೀನಿ. ಈ ರೀತಿ ನಾನು ಸದ್ಯಕ್ಕೆ ಯಾರಿಗೆ ರಂಗೋಲಿ ಬರೋದಿಲ್ಲ ಅವರಿಗೆ ಸಿಂಪಲ್ಲಾಗಿ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ಇಲ್ಲೂ ನೀವು ಶ್ರೀಕಾರವನ್ನು ಬರ್ಕೋಬಹುದು. ನಂತರ ಗೋಪಾದ, ಹಾಗೆ ಲಕ್ಷ್ಮೀಪಾದ.
1 2 3 5 ಇಷ್ಟು.